ನಾನು ದಲಿತರು ಹಾಗೂ ಎಲ್ಲ ಜನಾಂಗದವರನ್ನು ಮೇಲೆತ್ತುವ ಕೆಲಸ ಮಾಡುತ್ತಿದ್ದರೆ ಸುಖಸುಮ್ಮನೆ ನನ್ನ ಮೇಲೆ ಸುಳ್ಳು ಅಪವಾದ ಹೊರಿಸುತ್ತಿರುವ ಮಾಜಿ ನಿರ್ದೇಶಕರೇ ಎಚ್ಚರ, ನೀವು ಮಾಡಿರುವ ಕೆಲಸಗಳು ಎಲ್ಲ ನನಗೆ ತಿಳಿದಿದೆ ಎಂದು ತುಮುಲ್ ನಿರ್ದೇಶಕಿ ಭಾರತಿ ಶ್ರೀನಿವಾಸ್ ತಿಳಿಸಿದ್ದಾರೆ. Gubbi ತಾಲೂಕಿನ ಸುರಿಗೇನಹಳ್ಳಿಯಲ್ಲಿ ಬಿಎಂಸಿ ನೂತನ ಹಾಲಿನ ಘಟಕವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, Gubbi ತಾಲೂಕಿನಲ್ಲೆಲ್ಲ ಬಿಎಂಸಿ ಮಾಡಬೇಕು ಅಂತ ಹೊರಟಿರೋದು ನಾನೊಬ್ಬಳೇ. ಇಡೀ ಜಿಲ್ಲೆಯಲ್ಲಿ ಹಸುಗಳ ಮರಣ ಕಮ್ಮಿ ಇರೋದೇ Gubbi ತಾಲೂಕಿನಲ್ಲಿ. ಅದಕ್ಕೆ ನಮ್ಮ ತುಮುಲ್ ವೈದ್ಯರು ಹಾಗೂ ಅಧಿಕಾರಿಗಳು ಅವರ ಶ್ರಮ ಬಹಳ ಮುಖ್ಯವಾಗಿದೆ. ಈ ಹಿಂದೆ ನಾನು ನಿರ್ದೇಶಕಿಯಾಗಿ ಬಂದ ಮೇಲೆ ತಾಲೂಕಿನಲ್ಲಿ ಎಂಬತ್ಮೂರು ಸಾವಿರ ಲೀಟರ್ ಹಾಲು ಮಾತ್ರ ತುಮುಲ್ ಡೈರಿಗೆ ಬರುತ್ತಿತ್ತು. ಒಂದು ತಿಂಗಳ ಹಿಂದೆ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರಕ್ಕೆ ಏರಿದೆ. ನಮ್ಮ ತಾಲೂಕಿನಲ್ಲಿ ಖಾಸಗಿ ಡೈರಿಗಳು ಇವೆ. ನಾನು ಹಳ್ಳಿಗಳಿಗೆ ಹೋದಾಗ ಜನರು ಹೇಳುತ್ತಾರೆ, ಮೇಡಂ ಖಾಸಗಿ ಡೈರಿಗಳು ಜಾಸ್ತಿ ಇರುವುದು ನಿಮ್ಮ ತಪ್ಪಲ್ಲ, ಈ ಹಿಂದೆ ಇದ್ದ ನಿರ್ದೇಶಕರ ಪಾಪದ ಫಲ ಎಂದು ತಿಳಿಸಿದರು.
ಬೇರೆ ಗೊಲ್ಲರು ಇನ್ನೂ ಬೇರೆ ಊರಲ್ಲೆಲ್ಲ ಇದ್ರಲ್ಲ, ಅವ್ರಿಗೆಲ್ಲ ಯಾಕೆ ಕೇಳಿಲ್ಲ? ಅವರು ನಿಮ್ಮಂಗೆ ಮನುಷ್ಯರು ತಾನೇ? ಆಯ್ತು, ಈಗ ಎಲ್ಲ ಕಡೆ ಗೊಲ್ಲರು ಎಲ್ಲಿದ್ದಾರೆ ಆ ಭಾಗದಲ್ಲಿ ಎರಡು ಕ್ಯಾನ್ ಹಾಲು ಬಂದು ಅಲ್ಲಿಗೊಂದು ಉಪಕೇಂದ್ರ ಕೊಡ್ತಾ ಇದ್ದೀನಿ. ಯಾಕೆಂದ್ರೆ ಗೊಲ್ಲ ಗೊಲ್ಲಟ್ಟಿಗಳಿರೋಂಥ ಜಾಗ ಇಂಟೀರಿಯರ್ ಇರ್ತವೆ, ಊರಿಂದ ತುಂಬಾ ದೂರ. ಈಗ ಒಂದು ಉದಾಹರಣೆ ಕೊಡ್ತೀನಿ, ಮೂಡ್ಲುಪಾಳ್ಯ ಅಂತ ಒಂದು ಊರಲ್ಲಿ ಡೈರಿ ಮಾಡಿದ್ದೀನಿ, ಈಗ ಉಪಕೇಂದ್ರ ಮಾಡಿದ್ದೀನಿ. ಅಲ್ಲಿ ಎರಡು ಕ್ಯಾನ್ ಬೆಳಗ್ಗೆ ಎರಡು ಕ್ಯಾನ್ ಸಂಜೆ ಎರಡು ಕ್ಯಾನ್ ಹಾಲು ಬರುತ್ತೆ ಅಷ್ಟೇ, ಜಾಸ್ತಿ ಬರಲ್ಲ. ಅವರು ಹಾಲು ಹಾಕ್ಬೇಕು ಅಂದ್ರೆ ಶಿವಸಂದ್ರ ಅನ್ನೋ ಊರಿಗೆ ಬರಬೇಕು. ಆ ಊರಿಗೆ ಅವರು ಆರು ಕಿಲೋಮೀಟರ್ ದೂರ ನಡೆದು ಬರ್ಬೇಕು, ಆರು ಕಿಲೋಮೀಟರ್ ದೂರ ನಡೆದು ಬರ್ಬೇಕು. ಇದು ಎಲ್ಲರಿಗೂ ಸಮಾಧಾನನ? ಲೀಡರ್ಗಳಿಗೆಲ್ಲ ಸಮಾಧಾನನ? ಆ ಸಮಾಧಾನನ? ನಾ ಅವ್ರೇನ್ ಪಾಪ ಕೇಳಲಿಲ್ಲ ಮೂಡ್ಲುಪಾಳ್ಯದವ್ರು, ನಾನೇ ಬನ್ನಿ ಡೈರಿ ಮಾಡ್ಕೊಡ್ತೀನಿ, ಆರು ಕಿಲೋಮೀಟರ್ ನಡಿಬೇಡಿ, ನಮ್ಮ ಹೆಣ್ಮಕ್ಳು ಸಂಜೆ ಮುಚ್ಚಂಜೆಲಿ ಆ ಭಾರನ ಹೊತ್ಕೊಂಡು ಊರಿಂದ ಊರಿಗೆ ಹೋಗೋದ್ ಬೇಡ. ಆ ಅವ್ರು ಯಾವಾಗ ಬಂದ್ ಕೇಳಿದ್ರಂದ್ರೆ, ನಾವು ಎಲ್ಲ ಕಡೆ ಶೇರ್ ಕೊಡ್ಲೇಬೇಕು ಅಂತ ಎಲ್ಲ ಕಡೆ ಪ್ರೆಷರ್ ಮಾಡ್ತಿದ್ದಾಗ ಅವರು ನಮ್ ಶೇರ್ ತಗೊಳ್ಳಿಲ್ಲ, ನಮ್ ತಗಂತ ಇಲ್ಲ ಅಂದ್ರು. ಬೇಡ ಬಿಡಿ ಶೇರ್ ತಗೊಳ್ಳೋದು, ನಿಮ್ಗೆ ಒಂದು ಡೈರಿ ಮಾಡ್ಕೊಡ್ತೀನಿ ಅಂತ ಉಪಕೇಂದ್ರ ಮಾಡ್ಕೊಟ್ಟಿದ್ದೀನಿ. ಅದು ದೊಡ್ಡ ಮಹಾಪರಾಧ. ಯಾಕೆಂದ್ರೆ ದೀನದಲಿತರಿಗೆ, ಹಿಂದುಳಿದವ್ರಿಗೆ ಯಾರಿಗೂ ನಾವೇನು ಫೈನಾನ್ಷಿಯಲಿ ಸ್ಟ್ರಾಂಗ್ ಮಾಡಂಗಿಲ್ಲ, ಹಂಗಂಗೆ ಬಿದ್ದಿರ್ಬೇಕು. ನೀವು ಕೂಲಿ ಕೆಲಸ ಮಾಡ್ಬೇಕು ನಿಮ್ಮವರು. ಇಲ್ಲಿ ಸಿ ಎಸ್ ಪುರ ಹೋಬಳಿ ಭಾಗದಲ್ಲಿ ಇವತ್ತು ಅಂಕಲ್ಕೊಪ್ಪದಲ್ಲಿ ಇಪ್ಪತ್ನಾಲ್ಕು can private ಡೈರಿಗೆ ಹೋಗುತ್ತೆ. ವೀರಣ್ಣಂಗುಡಿಲಿ ಹತ್ತು ಕ್ಯಾನ್ ಹೋಗ್ತಿತ್ತು, ಈಗ ಅಲ್ಲಿ ಡೈರಿ ಮಾಡ್ಕೊಟ್ಟಿದೀವಿ, ಉಪಕೇಂದ್ರ ಮಾಡ್ಕೊಟ್ಟಿದೀವಿ. ಅಲ್ಲಿ ಈಗ ಇಬ್ಬರಿಗೂ ಡಿವೈಡ್ ಆಗಿದೆ. ಡೈರಿ ಮಾಡೋ ಒಂದು ಹದಿನೈದು ಇಪ್ಪತ್ತು ದಿವಸ ಆಗಿರ್ಬೋದು, ಬಹುಶಃ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ತಿಂಗಳೊಳಗಡೆ ಅಲ್ಲಿ ಪ್ರೈವೇಟ್ ಡೈರಿನ ಮುಚ್ಚಿಸ್ತೀವಿ.
ಈ ತರ ನಮ್ಮ ಕೆಲಸ. ನಮ್ಮ ತಾಲೂಕಲ್ಲಿ ಪ್ರೈವೇಟ್ ಡೈರಿದು ಸಿ ಸಿ ಇದೆ. ನನಗೆ ಶಾಕ್ ಆಯಿತು, ನಮ್ಮ ನೀವು ಮಾಡಿದ್ದಲ್ಲ ಮೇಡಮ್, ಮೊದಲಿದ್ದದ್ದು ಪಾಪದ ಫಲ ಅದು ಅಂದ್ರು. ಸೊ ಹೀಗೆ ಅವ್ರು ಮಾಡ್ತಿದ್ದ ಪಾಪ ಕರ್ಮಗಳನ್ನ ಇನ್ನೊಬ್ರಿಗೆ ಯಾಕೆ ತೋರಿಸ್ಬೇಕು, ಇನ್ನೊಬ್ರಿಗೆ ಯಾಕೆ ಹೇಳ್ಬೇಕು? ಈಗ ನಾವು ಸಿ ಎಸ್ ಪುರ ಹೋಬಳಿಲಿ ಸಾಕಷ್ಟು ಡೈರಿಗಳನ್ನ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿದ್ದೀವಿ. ಈಗಾಗಲೇ ಆರು ಡೈರಿಗಳು ಮತ್ತೆ ಆಗಿದೆ, ಈಗ ನೋಂದಣಿಗೆ ಹೋಗಿದೆ. ಇನ್ನೊಂದು ತಿಂಗಳಲ್ಲ ಒಂದೂವರೆ ತಿಂಗಳು ಆ ಡೈರಿಗಳನ್ನು ಸಹಿತ ಮಾಡ್ತೀವಿ. ನಮ್ಮಲ್ಲಿ ಗೊಲ್ಲರೂರಲ್ಲಿ ಸುರ್ಗೇನಹಳ್ಳಿ ಒಂದು ಊರು ಬಿಟ್ಟರೆ ಇಡೀ ತಾಲೂಕಲ್ಲಿ ಗೊಲ್ಲ ಜನಾಂಗ ಇರುವಂಥ ಯಾವ ಊರಲ್ಲೂ ಡೈರಿ ಇಲ್ಲ. ಇನ್ನೊಂದು ಚೋಳರಟ್ಟಿ ಅಂತ ಒಂದಿದೆ, ಅಲ್ಲಿ ಲಿಂಗಾಯತರಿದ್ದಾರೆ ಮತ್ತು ಗೊಲ್ಲರಿದ್ದಾರೆ. ಅಲ್ಲಿ ಒಂದಷ್ಟು ಡೈರಿಗಳು, ಆ ಊರಲ್ಲಿ ಒಂದು ಡೈರಿ ಇದೆ. ಯಾಕೆ ನೀವು ಗೊಲ್ಲರು ಓಟ್ ಹಾಕ್ತಿದ್ರಲ್ಲ, ನಮ್ಗೆ ಹಾಕ್ತಿರೋ ಬೇರೆಯವ್ರಿಗೆ ಹಾಕ್ತಿರೋ ಬೇರೆ ವಿಚಾರ. ನಿಮ್ಮ ಲೀಡ್ರುಗಳು ಇದ್ರಲ್ವಾ, ನೀವು ಓಟ್ ಹಾಕಂತ ಲೀಡ್ರುಗಳಿದ್ರು ಅವತ್ತು, ಡೈರೆಕ್ಟರ್ ಇದ್ರು. ನೀವು ಯಾಕೆ ಅವತ್ತು ನಿಮ್ಮ ಜನಾಂಗಕ್ಕೆ ಯಾಕೆ ಡೈರಿ ಬೇಕು ಅಂತ ಕೇಳಿಲ್ಲ? ಯಾಕಣ್ಣ ಕೇಳಿಲ್ಲ? ಏನ್ ಹೇಳ್ತಾ ಇದ್ರ ಅದನ್ನ ಸನ್ಮಾರ್ಗ, ಪಕ್ಕದಾದಿಲ್ ಕೆಟ್ಟಾದಿಲ್ ಹೋದ್ರೆ ದುರ್ಮಾರ್ಗ ಅಲ್ವಾ? ಅಂತ ಒಂದಷ್ಟು ದುರ್ಮಾರ್ಗಿಗಳು ನಾವು ಡೈರಿಗಳು ಮಾಡ್ತಿರೋದೇ ಸಹಿಸ್ತಾ ಇಲ್ಲ, ನಾವು ಎಲ್ಲ ಜನಕ್ಕೆ ಈ ಸವಲತ್ತುಗಳನ್ನ ಕೊಡೋದೇ ಸಹಿಸ್ತಾ ಇಲ್ಲ. ಪಾಪ ದೊಡ್ಡದಾಗಿ ಸ್ಟ್ರೈಕ್ ಮಾಡಿ ಇದನ್ನ ಪ್ರೆಸ್ ಮೀಟ್ ಮಾಡಿರೆಲ್ಲ ಇದ್ರು, ನಮ್ಮ ಮಾಧ್ಯಮ ಸಹೋದರರೆಲ್ಲ ಇದ್ರು. ಇವರೆಲ್ಲ ಕೂತ್ಕೊಂಡು ಅವ್ರ ಅಟ್ಟಹಾಸ ಅವತ್ತು ಕೇಳಿದ್ರು. ನಾವು ತಿರ್ಗಾ ಪ್ರೆಸ್ ಮೀಟ್ ಮಾಡಿ ವಿತ್ ರೆಕಾರ್ಡ್ ಮಾತಾಡಿದೆ ನಾನು. ನಾನು ರೆಕಾರ್ಡ್ ಮುಂದೆ ಇಟ್ಟು ಇವ್ರ ಮುಂದೆ ಇದೆಲ್ಲ ಫೋಟೋ ತಕೊಳ್ಳಿ, ಚೆಕ್ ಮಾಡಿ, ನಾ ಈ ರೆಕಾರ್ಡ್ ಮುಂದೆ ಇಟ್ಕೊಂಡು ಮಾತಾಡ್ತಿದ್ದೀನಿ, ಇದಕ್ಕೆ ಆನ್ಸರ್ ಮಾಡ್ಬೇಕು ಅವರು ಅಂತ ಕೇಳಿದೆ. ಅವ್ರ ಕೈಲಿ ಇನ್ನೂ ಇದುವರೆಗೂ ಆಗ್ಲಿಲ್ಲ. ನನ್ನ ಬಗ್ಗೆ ಮಾತಾಡುವಾಗ ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ಲಿ. ನಾನು ರೆಕಾರ್ಡ್ ಕೊಟ್ಟು ಮಾತಾಡ್ತಿದ್ದೀನಿ, ಅವರು ರೆಕಾರ್ಡ್ ಇಟ್ಕೊಂಡೇ ಮಾತಾಡ್ಬೇಕು. ನನ್ನ ಇಷ್ಟು ಕ್ಲಾರಿಫಿಕೇಶನ್ಸ್ಗೆ ತಿರುಗಿಸಿ ಒಂದು ಉತ್ತರ ಹೇಳುವಷ್ಟು ಅವ್ರಿಗಾಗಲ್ಲ. ಮಾತಾಡ್ತಾ ಹೋದ್ರೆ ತುಂಬಾ ಆಗುತ್ತೆ. ಎಲ್ಲರನ್ನೂ ಗುರ್ತಿಡ್ದು ಆ ಎಲ್ಲಿ ಸಾಧ್ಯವಾಗುತ್ತೋ ಆ ಜಾಗದಲ್ಲಿ ಆ ಇದನ್ನ ನೋಡ್ಬಿಟ್ಟು ಆಯಾ ಜನಾಂಗಗಳಿಗೆ ಸಹಾಯ ಮಾಡುವಂತ, ಅಲ್ಲೇ ಸೆಕ್ರೆಟರಿ ಎಸ್ ಟಿ ಇದ್ರೆ ಎಸ್ ಟಿನ, ಎಸ್ ಸಿ ಇದ್ರೆ ಎಸ್ ಸಿನ, ಗೊಲ್ಲರಿದ್ರೆ ಗೊಲ್ಲರನ್ನ, ತಿಗಲ್ರಿದ್ರೆ ತಿಗಲ್ರನ್ನ ಎಲ್ಲಾನು ನೋಡಿ ವಿಶ್ವಾಸ ತಗೊಂಡು ಮಾಡುವಂತ ಕೆಲಸ ಮಾಡ್ತೀವಿ. ಗೊತ್ತೇ ಇಲ್ಲ ಅದ್ರ ಬಗ್ಗೆ. ಯಾರು ಗೊತ್ತಿತ್ತು? ನಿಮ್ಮೂರಿಗೆಲ್ಲ ಕೊಟ್ಟಿದ್ರು? ನಾವು ಎಷ್ಟು ಕೊಟ್ಟಿದ್ರು ಹಿಂದೆ?
ಎರಡು ಎರಡೇನೋ ಕೊಟ್ಟಿದ್ರು.
ಆಯ್ತು, ನೀನ್ ಚೆನ್ನಾಗಿದ್ದಲ್ಲ, ಸಂಜೆ ಹೊತ್ತು ಕೂತ್ಕೊತಿದ್ದಲ್ಲ, ಅದಕ್ಕೆ ಕೊಟ್ಟಿದ್ರು. ಇದು ಸೊಸೈಟಿಗಳಿಗೆ, ಆ ಸಂಘಗಳಿಗೆ ಸಿಗ್ತಾ ಇಲ್ಲ. ಇನ್ ಬೇರೆ ಎಲ್ಲೂ ಅವಕ ಆ ತರ ಅವಕಾಶಗಳಿಲ್ಲ. ನೀವು ಕಾಸು ಮಾಡ್ಕೊಂಡ್ರೆ ನಾಳೆಗೆ ನೀವು ಅವ್ರ ಮುಂದೆ ತಿರ್ಕೊಂಡು ಮಾತಾಡ್ತೀರಲ್ಲ, ಅದಕ್ಕೆ ನಿಮ್ಗೇನು ಮಾಡ್ಕೊಡ್ಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡು ನೀವು ಒಂದೇ ಒಂದು ಉದಾಹರಣೆ ಕೊಡಿ ನಮ್ಗೆ, ಎಲ್ಲಾಗಿದೆ ಗೊಲ್ರಟ್ಟಿಗಳಲ್ಲಿ ಡೈರಿಗಳು ಅಂತ. ನಾನ್ ಮಾಡ್ತಾ ಇದ್ದೀನಿ ಅಲ್ವಾ? ಆಯ್ತು, ಕಶ್ಯಪ್ ಜೆಟ್ಟಿಲಿ ಒಂದು ಮಾಡಿದ್ದೀನಿ. ಬಂದಿಲ್ವಾ ಕಶ್ಯಪ್ ಜೆಟ್ಟಿ ಅವರು?
ಇನ್ನಷ್ಟು ಇನ್ನೊಂದು ಹತ್ತು ಹನ್ನೆರಡು ಡೈರಿಗಳನ್ನ ಒಗ್ಗಟ್ಟಿ ಕೊಡುವಂಥ ವ್ಯವಸ್ಥೆನ ಮಾಡ್ತಾ ಇದ್ದೀವಿ. ಜೊತೆಗೆ ಇವತ್ತು ನೀವೆಲ್ಲ ಬೇರೆ ಬೇರೆ ಊರಿಂದೆಲ್ಲ ಬಂದಿದ್ದೀರಿ, ತುಂಬಾ ಜನ ಬಂದಿದ್ದೀರಾ. ಈ ತರ ಫಂಕ್ಷನ್ ಮಾಡಿ ಎಲ್ಲರಿಗೂ ತಿಳುವಳಿಕೆ ಮೂಡಿಸುವಂತ ಕಾರ್ಯನ ಯಾವತ್ತಾದ್ರೂ ಮಾಡಿದ್ರ? ಯಾರಾದ್ರೂ ಯಾವತ್ತಾದ್ರೂ ಮಾಡಿದ್ರ? ನಾವ್ ಯಾಕೆ ಕಾರ್ಯಕ್ರಮ ಮಾಡಿ ಕೊಡ್ತಾ ಇದ್ದೀವಿ ಅಂದ್ರೆ ನಿಮ್ಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ. ಜನಕ್ಕೆ ಯಾವ್ದು ಇದ್ರ ಬಗ್ಗೆ ಗೊತ್ತಿಲ್ಲ. ಇನ್ಶೂರೆನ್ಸ್ ಅಂದ್ರೆ ಗೊತ್ತಿಲ್ಲ. ಆಮೇಲೆ ನಿಮ್ಗೆ ಒಕ್ಕೂಟದಿಂದ ಬರುವಂತ ಮನುಷ್ಯರು ಸತ್ತಾಗ ಬರುವಂಥದ್ದು, ಮತ್ತೆ ಮಕ್ಳು ಕೊಡುವಂಥದ್ದು, ಅವರು ಎಜುಕೇಶನ್ಗೆ ಮಾಡುವಾಗ ಡೈರಿಗಳಲ್ಲಿ ಓದೋ ನಮ್ಮ ಡೈರಿಯಿಂದ ಇದು ಕೊಡ್ತೀವಿ, ಹಾಸ್ಟೆಲ್ ವ್ಯವಸ್ಥೆ ಕೊಡ್ತೀವಿ, ಹಸು ಸತ್ರೆ ದುಡ್ಡು ಕೊಡ್ತೀವಿ, ಮನುಷ್ಯ ಸತ್ರೆ ದುಡ್ಡು ಕೊಡ್ತೀವಿ, ಅದು ಶೇರಿದ್ದಾಗ ಮಾತ್ರ. ಹೈಯರ್ ಎಜುಕೇಶನ್ಗೆ ಸಹಾಯ ಮಾಡ್ತೀವಿ, ಇಪ್ಪತ್ತೈದು ಸಾವಿರ ದುಡ್ಡು ಕೊಡ್ತೀವಿ. ಬಿ ಬಿ ಎ ಓದುವಾಗ ಅದಕ್ಕೆಲ್ಲ ಹತ್ತು ಸಾವಿರ ಕೊಡ್ತೀವಿ. ಈ ಥರದ್ದೆಲ್ಲ ಬೇಕಾದಷ್ಟು ನಮ್ಮಲ್ಲಿ ಒಕ್ಕೂಟದಿಂದ ತುಂಬಾ ಸಹಾಯ ಮಾಡ್ತಾರೆ. ನಮ್ಮ ಒಕ್ಕೂಟ ಒಂಥರ ಕಾಮಧೇನು ಥರ. ಮತ್ತೆ ಹಾಲಾಕೋರಿಗೆ ಶೇರಿದ್ರೆ ಎಲ್ಲ ರೀತಿ ಸಹಕಾರ ನಮ್ಮ ಒಕ್ಕೂಟ ಮಾಡುತ್ತೆ. ಇದೆಲ್ಲ ಎಲ್ಲರಿಗೂ ಗೊತ್ತಿಲ್ಲ. ಇದೆಲ್ಲ ಗೊತ್ತಾಗ್ಬೇಕು ಅನ್ನೋ ಉದ್ದೇಶದಿಂದ ಊರೂರ್ಗ್ ಹೋಗಿ ನಾಲ್ಕು ಜನ ನಿಂತಿದ್ರು ಹೇಳ್ಬಿಟ್ಟು ಬರ್ತೀನಿ. ನಾಲ್ಕೇ ಜನ ನಿಂತಿದ್ರು ಸಹಿತ, ಹಾಲಾಕೋರಿದ್ರು ಸಹಿತ ಅವ್ರಿಗೆ ಇದನ್ನೆಲ್ಲ ಕತೆ ಹೇಳ್ಬಿಟ್ಟು, ನಿಮ್ ನೋಡಿ ನಿಮ್ಗೆ ಇಂಥದ್ದೆಲ್ಲ ಬೆನಿಫಿಟ್ ಸಿಗುತ್ತೆ, ಇದೆಲ್ಲ ತಗೋಬೇಕು ನೀವು, ನಿಮ್ಗೆ.